ನಾಳೆ ಆಗಸ್ಟ್ ಇಪ್ಪತ್ನಾಲ್ಕರ ಭಾನುವಾರ ದಾಂಡೇಲಿಯ ಕಾರ್ಮಿಕ ಭವನದಲ್ಲಿ ಮೆಗಾ ಆರ್ಸೆಟಿ ಬಜಾರ್ ಒಂದೇ ಸೂರಿನಡಿ. ನಾಳೆ ಆಗಸ್ಟ್ ಇಪ್ಪತ್ನಾಲ್ಕರ ಭಾನುವಾರ ದಾಂಡೇಲಿಯ ಕಾರ್ಮಿಕ ಭವನದಲ್ಲಿ ಮೆಗಾ ಆರ್ಸೆಟಿ ಬಜಾರ್ ಒಂದೇ ಸೂರಿನಡಿ ಹಬ್ಬದ ಶಾಪಿಂಗ್ ಉತ್ಸವ. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆ ಹಳಿಯಾಳ ಹಾಗೂ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ವಿಸ್ತರಣಾ ಕೇಂದ್ರ ದಾಂಡೇಲಿ ಇವರ ಸಂಯುಕ್ತ ಆಶ್ರಯದಡಿ ಗಣೇಶ ಹಬ್ಬದ ನಿಮಿತ್ತವಾಗಿ ಸ್ವಸಹಾಯ ಸಂಘಗಳ ಮಹಿಳೆಯರು ಮತ್ತು ಪುರುಷರಿಂದ ಹಸ್ತಕಲಾ, ಸ್ಥಳೀಯ ಉತ್ಪನ್ನಗಳು ಮತ್ತು ಹಬ್ಬದ ವಸ್ತುಗಳೊಂದಿಗೆ ಒಂದೇ ಸೂರಿನಡಿ ಹಬ್ಬದ ಶಾಪಿಂಗ್ ಉತ್ಸವ ಮೆಗಾ ಆರ್ಸೆಟಿ ಬಜಾರ್ ನಾಳೆ ಆಗಸ್ಟ್ ಇಪ್ಪತ್ನಾಲ್ಕರ ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ದಾಂಡೇಲಿ ನಗರದ ಸೋಮಾನಿ ವೃತ್ತದ ಹತ್ತಿರದಲ್ಲಿರುವ ಕಾರ್ಮಿಕ ಭವನದಲ್ಲಿ ಉತ್ಕೃಷ್ಟ ಗುಣಮಟ್ಟದೊಂದಿಗೆ ಕೈಗೆಟಕುವ ದರದಲ್ಲಿ ಹಬ್ಬದ ಶಾಪಿಂಗ್ ಉತ್ಸವ. ರುಚಿಕರವಾದ ತಿಂಡಿ ತಿನಿಸುಗಳು, ನೈಸರ್ಗಿಕ ಜೇನುತುಪ್ಪ, ಆರ್ಗಾನಿಕ್ ಎಣ್ಣೆ, ಮಹಿಳೆಯರು ಹಾಗೂ ಪುರುಷರು ಮತ್ತು ಮಕ್ಕಳಿಗಾಗಿ ಬಗೆ ಬಗೆಯ ಡ್ರೆಸ್ ಐಟಂಗಳು, ಹಸ್ತನಿರ್ಮಿತ ಆಕರ್ಷಕ ಶೈಲಿಯ ಬ್ಯಾಗುಗಳು ಮತ್ತು ಜ್ಯೂಟ್ ಉತ್ಪನ್ನಗಳು, ಬ್ಯಾಂಬೂ ಮತ್ತು ಪರಿಸರ ಸ್ನೇಹಿ ವಸ್ತುಗಳು, ಫ್ಯಾನ್ಸಿ ಆಭರಣಗಳು, ಅಲಂಕಾರಿಕ ವಸ್ತುಗಳು, ಸ್ಥಳೀಯ ಕೃಷಿ ಉತ್ಪನ್ನಗಳು, ಹಬ್ಬದ ಅಲಂಕಾರ ಸಾಮಾನುಗಳು, ಹೀಗೆ ಬಗೆ ಬಗೆಯ ಅವಶ್ಯ ವಸ್ತುಗಳು ಈ ಮೇಳದಲ್ಲಿ ಲಭ್ಯವಿದ್ದು, ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಈ ಮೇಳದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾಗಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ದಾಂಡೇಲಿಯ ವಿಸ್ತರಣಾ ಕೇಂದ್ರದ ಯೋಜನಾಧಿಕಾರಿ ಸಂಜೀವ್ ಜೋಶಿ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಗಣೇಶ ಹಬ್ಬದ ಸಂಭ್ರಮಕ್ಕೆ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ದಾಂಡೇಲಿ ವತಿಯಿಂದ ಮೆಗಾ ಆರ್ಸೆಟಿ ಬಜಾರ್ ಅನ್ನು ಆಯೋಜಿಸಲಾಗಿದೆ. ಇಲ್ಲಿ ನಿಮಗಾಗಿ ಮನೆಮಾತು ತಿನಿಸುಗಳು, ಜೇನುತುಪ್ಪ, ಹಸ್ತಕಲಾ ಮತ್ತು ಅಲಂಕಾರ ವಸ್ತುಗಳು, ಆರ್ಟಿಫಿಷಿಯಲ್ ಜ್ಯುವೆಲರೀಸ್, ಬಂಬು ಹಾಗೂ ಪರಿಸರ ಸ್ನೇಹಿ ವಸ್ತುಗಳು, ಕೃಷಿ ಆಧಾರಿತ ಸ್ಥಳೀಯ ಸ್ಥಳೀಯ ಉತ್ಪನ್ನಗಳು ಇವೆಲ್ಲವೂ ನಮ್ಮಲ್ಲಿ ಮಾರಾಟಕ್ಕಿವೆ. ವಿಶೇಷವೇನೆಂದರೆ ಇವು ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು ಹಾಗೂ ಪುರುಷರು ತಯಾರಿಸಿದ ಉತ್ಪನ್ನಗಳು ವಿಶೇಷ ರಿಯಾಯಿತಿ ದರದಲ್ಲಿ. ಸ್ಥಳ ಸೋಮಾನಿ ಸರ್ಕಲ್ ಹತ್ರ, ಕಾರ್ಮಿಕ್ ಭವನ, ದಾಂಡೇಲಿ. ಇದು ನಾಳೆ ಅಂದರೆ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಈ ಆರ್ಸೆಟಿ ಬಜಾರು ಆ, ಸಂಜೆವರೆಗೂ ಇದು ಇರುತ್ತದೆ. ಹಬ್ಬದ ಖರೀದಿಗೆ ನಿಮ್ಮ ಕುಟುಂಬ ಸಮೇತರಾಗಿ ಬನ್ನಿ ಹಾಗೂ ಇದರ ಉಪಯೋಗವನ್ನು ಪೂರ್ತಿಯಾಗಿ ತಿಳಿದುಕೊಳ್ಳಿ. ಧನ್ಯವಾದಗಳು.